ನಮಗೆ ಯಾರ ಬಗ್ಗೆನಾದರೂ ಮಾತಾಡಬೇಕು, ಅಥವಾ ಯಾರ ಮನೇಲಾದ್ರೂ ಏನಾರು ಆಗ್ತಾ ಇದೆ, ಅಥವಾ ಯಾರೋ ಸೆಲೆಬ್ರಿಟಿಗಳು ಡೈವರ್ಸ್ ಆಗ್ತಿದ್ರೆ, ಅಥವಾ ಯಾರೋ ಆಫೀಸಲ್ಲಿ ಏನೋ ನಡೀತಾ ಇದೆ ಅಂತ ಹೇಳಿದ್ರೆ ಎಲ್ಲದ್ರ ಬಗ್ಗೆ ಮಾತಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಗಾಸಿಪ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲ ಈ ರೂಮರ್ಸ್ ಬಗ್ಗೆ ಅಥವಾ ಗಾಸಿಪ್ಗಳ ಬಗ್ಗೆ ಅಂತ ಹೇಳಿದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಎಲ್ಲರಿಗೂ ಯಾರ ಮನೇಲಿ ಏನಾಗ್ತಿದೆ ಅನ್ನೋದು ಕೇಳ್ಕೊಳ್ಳೋದ್ರ ಬಗ್ಗೆ ತುಂಬಾ ಕುತೂಹಲ ಇರುತ್ತೆ. ಆದರೆ ಇದು ನಮ್ಮ ಎನರ್ಜಿಯನ್ನು ಹೇಗೆ ಕುಗ್ಸುತ್ತೆ, ಹೇಗೆ ನಮ್ಮ ಮೆಂಟಲ್ health ಅಫೆಕ್ಟ್ ಆಗುತ್ತೆ, ಅಥವಾ ನಮ್ಮ ಆರಾ ಹೇಗೆ ಡ್ಯಾಮೇಜ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಹೋಗ್ತೀನಿ. ನೋಡಿ, ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಆಫೀಸ್ ಗಾಸಿಪ್ ಆಗಿರ್ಬೋದು, ಸೆಲೆಬ್ರಿಟಿಗಳ ಬಗ್ಗೆ ಮಾತಾಡೋದಾಗಿರ್ಬೋದು, ಅಥವಾ ನಮ್ಮ ನೆಂಟರಿಷ್ಟರ ಬಗ್ಗೆ ಮಾತಾಡೋದಾಗಿರ್ಬೋದು. ಆದರೆ ಸಬ್ಕಾನ್ಷಿಯಸ್ಲಿ ಪ್ರತಿಯೊಂದು ವಸ್ತುವಿಗೆ, ಒಂದು ವ್ಯಕ್ತಿಗೆ ಅದರದೇ ಆದ ಒಂದು ಎನರ್ಜಿ ಇದೆ. ನೋಡಿ, ನಾವು ಎಷ್ಟೋ ಸತಿ ಒಂದು ಹಳೆ ಗಾದೆ ಇದೆ, ಮಾಡ್ದೋರ್ ಕರ್ಮ ಆಡ್ದೋರ್ ಬಾಯಲ್ಲಿ ಅಂತ. ಹಾಗೆ ಯಾರೋ ಏನೋ ಮಾಡಿರ್ತಾರೆ, ಅರ್ಧಂಬರ್ಧ ವಿಷಯ ಗೊತ್ತಿರುತ್ತೆ. ಒಂದು ಒಬ್ಬ ವ್ಯಕ್ತಿಯನ್ನ ನಾವು ಈ ಗಾಸಿಪ್ ಮೂಲಕ ಎಷ್ಟರ ಮಟ್ಟಿಗೆ ಛೀಮಾರಿ ಹಾಕ್ಲಿಕ್ಕೆ ಸಾಧ್ಯನೋ ಅಷ್ಟರ ಮಟ್ಟಿಗೆ ಹಾಕ್ತೀವಿ. ಆದ್ರೆ ನೋಡಿ, ಒಳ್ಳೆ ವಿಷಯ, ಒಬ್ಬ ವ್ಯಕ್ತಿ ಒಂದು ಒಳ್ಳೇದು ಮಾಡಿದಾನೆ ಅಂತ ಹೇಳಿದ್ರೆ ನೂರು ಜನ ಅದ್ರ ಬಗ್ಗೆ ಮಾತಾಡಲ್ಲ. ಆದ್ರೆ ಒಬ್ಬ ವ್ಯಕ್ತಿ ಬಗ್ಗೆ ಏನಾದ್ರೂ ಒಂದು ಕೆಟ್ಟದಿದ್ರೆ ಅದು ಕಾಡುಗಿಚ್ಚಿನಂತೆ ಎಲ್ಲ ಕಡೆ ಹರಡ್ಬಿಡುತ್ತೆ. ಆದ್ರೆ ಆ ವ್ಯಕ್ತಿ ಮಾನಸಿಕವಾಗಿ ಎಷ್ಟು ಕುಗ್ತಾನೆ ಗೊತ್ತಾ? ಆತನ ಕೆಲವು ಸತಿ ಎಷ್ಟೋ ಜನ ಗಾಸಿಪಿಂದ, ಆಫೀಸ್ ಗಾಸಿಪಿಂದ, ಕಾಲೇಜ್ ಗಾಸಿಪಿಂದ ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಆದ್ರೆ ನಿಜವಾಗ್ಲೂ ಹೇಳ್ತೀನಿ, ದೇವರು ಅನ್ನೋದು ಇದ್ ಒಬ್ಬ ಇದ್ದೇ ಇದ್ದಾನೆ. ಕಲಿಯುಗದಲ್ಲಿದ್ದೀವಿ. ಯಾವತ್ತೂ ಅಷ್ಟೇ, ನಾವು ಏನೇ ಒಳ್ಳೇದು ಮಾಡಿದ್ರು ಅದು ಹಂಡ್ರೆಡ್ ಫೋಲ್ಡಲ್ಲಿ ನಮಗೆ ಬರುತ್ತೆ, ಖಂಡಿತವಾಗ್ಲೂ ನಿಜ. ನಾವು ಕೆಟ್ಟದ್ದು ಮಾಡಿದ್ರು ಕೂಡ ಅದು ವಾಪಸ್ ಬಂದೇ ಬರುತ್ತೆ. ಆದರೆ ಒಬ್ಬ ವ್ಯಕ್ತಿಯ ಛೀಮಾರಿ ಹಾಕೋದಾಗಿರ್ಬೋದು, ಆ ವ್ಯಕ್ತಿ ಇಲ್ಲ ಅಂತ ಹೇಳಿದ್ರೆ ನಾವು ಮಾತಾಡೋದಾಗಿರ್ಬೋದು, ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಎನರ್ಜಿ ಅವರ ಎನರ್ಜಿಯನ್ನು ಅಬ್ಸರ್ವ್ ಮಾಡ್ತಾ ಹೋಗ್ತೀವಿ. ಕೆಲವು ಸತಿ ನಮ್ಗೆ ಅನ್ಸುತ್ತಲ್ವ, ಏನು ರೀಸನೇ ಇರಲ್ಲ, ಕಾರಣನೇ ಇಲ್ಲದೆ ನನಗೆ ಎನರ್ಜಿ ಡ್ರೈನ್ ಆಗ್ತಾ ಇದೆ, ನಂಗೆ ಸುಸ್ತಾಗ್ತಾ ಇದೆ, ಅಥವಾ ಯಾಕೋ ಒಂಥರ ಏನು ಮಾಡಬೇಕಾದ್ರೂ ಹುಮ್ಮಸ್ಸಿಲ್ಲ ಅಂತ. ಯಾಕಂತ ಹೇಳಿದ್ರೆ ಕಾನ್ಸ್ಟೆಂಟಾಗಿ ಈ ನೆಗೆಟಿವಿಟಿಯನ್ನು ತಗೋತಾ ಇದ್ವಿ. ಮೊದಲಾದರೆ ಯಾರೋ ಒಬ್ರು ರಿಲೇಟಿವ್ ಸಿಗೋರು ಅಥವಾ ಇನ್ನೊಬ್ರು ಯಾರೋ ಸಿಗೋರು, ಈ ಗಾಸಿಪ್ಗಳು ಸಿಗ್ತಾಯಿತ್ತು. ಇವಾಗ ನಮ್ಗೇನಾಗಿದೆಯಪ್ಪ ಅಂತ ಹೇಳಿದ್ರೆ, ಮೊಬೈಲ್ ಓಪನ್ ಮಾಡಿದ್ರೆ ಸಾಕು, ಎಲ್ಲ ಕಡೆ ಸೆಲೆಬ್ರಿಟಿಗಳು ಯಾರು ಡೈವರ್ಸ್ ಆಗ್ತಾ ಇದೆ, ಅಲ್ಲೇನಾಗ್ತಿದೆ, ಇಲ್ಲೇನಾಗ್ತಾ ಇದೆ, ಅವ್ರ ಮನೆ ಹೀಗೆ, ಇವ್ರ ಮನೆ ಹೀಗೆ ಅಂತ ಎಷ್ಟೋ ಒಂದು ಸುದ್ದಿಗಳು ಬರ್ತಾ ಇದೆ. ಆದರೆ ಇದೇ ಈ ಸುದ್ದಿಗಳಿಂದ ನಮ್ಗೆ ಏನಾದರೂ ಉಪಯೋಗ ಇದೆಯಾ? ನಾವು ಉದ್ಧಾರ ಆಗ್ತೀವಾ? ಅಥವಾ ನಮ್ಮ ಮನಸ್ಸಿಗೆ ಏನಾದರೂ ಒಂದು ಹುಮ್ಮಸ್ ತರೋಂಥದ್ದು ಅಥವಾ ಉಲ್ಲಾಸ ತರೋಂಥದ್ದು ವಿಷಯ ಇದೆಯಾ? ಇಲ್ಲ. ನೋಡಿ, ಜೋಕ್ಸ್ ನೋಡ್ತೀರಾ ನೋಡಿ, ಕಾಮಿಡಿ ನೋಡ್ತೀರಾ ನೋಡಿ, ಆದರೆ ಈ ಗಾಸಿಪ್ಗಳಿಂದ ಏನಾಗತ್ತಪ್ಪ ಅಂತ ಹೇಳಿದ್ರೆ ನಿಮ್ಮ ಎನರ್ಜೆಟಿಕಲಿ ನೀವು ಡ್ರೈನ್ ಆಗ್ತಾ ಹೋಗ್ತೀರಾ. ಬೇಡದ ವಿಷಯಗಳನ್ನು ನಾವು ತಗೋತಾ ತಗೋತಾ ಹೋದರೆ ನಮ್ಮ ಮನಸ್ಸು ಕುಗ್ತಾ ಹೋಗುತ್ತೆ. ನೋಡಿ, ನಿಮಗೆ ದೇಹ ಕೆಟ್ಟಿದೆ ಅಂತ ಹೇಳಿದ ತಕ್ಷಣ ಡಾಕ್ಟ್ರು ಫಸ್ಟ್ ಕೇಳೋದೇನು, ಏನು ಡಯಟ್ ಮಾಡ್ತಾ ಇದೆಯಪ್ಪ, ಏನು ತಿಂದೆ, ಹೇಗೆ ಏನಾಗಿದೆ ನಿನಗೆ ಅಂತ.
ಅದೇ ನಮ್ಮ ಮನಸ್ಸು ಯಾಕೋ ಗೊತ್ತಿಲ್ಲ, ಏನಕ್ಕೋ ನಂಗೆ ತುಂಬ ಬೇಜಾರಾಗ್ತಿದೆ, ಹುಮ್ಮಸ್ಸಿಲ್ಲ, I am feeling very depressed ಅಂತ ನಾವು ಎಷ್ಟು ಸುಲಭವಾಗಿ ಹೇಳ್ಬಿಡ್ತೀವಿ. ಆದರೆ ಯಾಕೆ ಈ ಡಿಪ್ರೆಷನ್ ಬರುತ್ತೆ, ಯಾಕೆ ಡಿಪ್ರೆಸ್ ಆಗುತ್ತೆ, ಯಾಕೆ ಎನರ್ಜಿ ಇಲ್ಲ, ಕಾರಣನೇ ಇಲ್ಲ ಬೇಜಾರಾಗಿರ್ಲಿಕ್ಕೆ. ಯಾಕಪ್ಪ ಅಂತ ಹೇಳಿದ್ರೆ ನೀವು ಮೊಬೈಲಲ್ಲಿ ಸದಾ ನೆಗೆಟಿವ್ ನ್ಯೂಸನ್ನು ನೋಡ್ತಾ ಇದ್ದೀರಾ, ನಿಮ್ಮ ಕಿವಿಗಳಲ್ಲಿ ಯಾವಾಗಲೂ ನೆಗೆಟಿವ್ ವಿಷಯಗಳನ್ನು ಕೇಳ್ತಾ ಇದ್ದೀರಾ, ಹಾಗಾಗಿ ನಿಮ್ಮ ಎನರ್ಜಿ ಡ್ರೈನ್ ಆಗ್ತಾ ಇದೆ. ನೋಡಿ, ಒಂದು ಹೇಳ್ತೀನಿ, ಏನಪ್ಪ ಇನ್ನೊಂದು ಅಂತ ಹೇಳ್ತಾರೆ ಅಂದರೆ, ಗಾಸಿಪ್ ಮಾಡೋದ್ರಿಂದ ಈಗ ಯಾರೋ ಒಬ್ರು ಬರ್ತಾರೆ, ಇಬ್ರು ಫ್ರೆಂಡ್ಸ್ ಇರ್ತಾರೆ, ಇನ್ನೊಬ್ಬ ಮತ್ ಮತ್ತೊಬ್ಬ ಫ್ರೆಂಡ್ ಬಗ್ಗೆ ಮಾತಾಡ್ತಿದ್ದಾನೆ ಅಂತ ಹೇಳಿದ್ರೆ ನಿಮ್ಮ ಹತ್ರ ಒಂದು ಬಾಂಡಿಂಗನ್ನು ಬೆಳೆಸ್ಕೊಳ್ತಾ ಹೋಗ್ತಾರೆ. ನೋಡಿ, ಯಾವಾಗಲೂ ಅಷ್ಟೇ ಯಾರಾದರೂ ಗಾಸಿಪ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ವ್ಯಕ್ತಿ ನಿಮ್ಮ ಹತ್ರ ಒಂದು ಟ್ರಸ್ಟನ್ನು ಗೇನ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ ಅಥವಾ ಒಂದು ಬಾಂಡನ್ನು ಗೇನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಆದರೆ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, the moment ನೀವು ಇಲ್ಲದೆ ಇರೋವಾಗಲೂ ಕೂಡ ಆ ವ್ಯಕ್ತಿ ನಿಮ್ಮ ಬಗ್ಗೆ ಹೋಗಿ ಏನು ಮಾತಾಡ್ತಾನೆ ಅನ್ನೋದು ಗೊತ್ತಾಗಲ್ಲ. ಸೊ ಹಾಗಾಗಿ ಯಾರಾದರೂ ನಿಮ್ಮ ಹತ್ರ ಬಂದು ಬೇರೆಯವ್ರ ಬಗ್ಗೆ ಒಂದು ತಂಟೆ ತಕರಾರನ್ನು ಹೇಳ್ತಾ ಇರೋದು ಆಗಿರ್ಬೋದು, ಗಾಸಿಪ್ ಆಗಿರಬಹುದು, ಊಹಾಪೋಹಗಳನ್ನು ಮಾತಾಡ್ತಾ ಇದ್ರೆ ಖಂಡಿತವಾಗ್ಲೂ ಆ ವ್ಯಕ್ತಿಯನ್ನು ದೂರ ಇಡಿ. ಮತ್ತೆ ಇದು ಯಾವುದೇ ತರಹ ಒಂದು ಕೆಟ್ಟ ನ್ಯೂಸ್ ಆಗಿರಬಹುದು ಅಥವಾ ಕೆಟ್ಟ ವಿಷಯವನ್ನ ಆಗಿರಬಹುದು, ಅದನ್ನು ಕೇಳೋದನ್ನ ನಿಲ್ಲಿಸ್ಬಿಡಿ. ಯಾಕಂತ ಹೇಳಿದ್ರೆ ನಿಮ್ಮ ಎನರ್ಜಿ ಅನ್ನೋದು ತುಂಬಾನೇ ಪ್ರೆಷಿಯಸ್ಸು. ಅದನ್ನು ಒಳ್ಳೆ ರೀತಿಯಲ್ಲಿ ಚಾನಲೈಸ್ ಮಾಡಿ, ಮೆಡಿಟೇಟ್ ಮಾಡಿ, ಒಳ್ಳೆ ವಿಷಯವನ್ನು ಕೇಳಿ, ಜೋಕ್ಸ್ ನೋಡಿ, ತಮಾಷೆಯನ್ನು ನೋಡಿ. ಅದು ಬಿಟ್ಟು ಯಾರ ಬಗ್ಗೆನೋ ಮಾತಾಡೋದಾಗಿರ್ಬೋದು, ಯಾರೋ ಡೈವರ್ಸ್ ತಗೊಳ್ತಾ ಇರ್ಬೋದು, ಅಥವಾ ಇನ್ನೊಂದೇನೋ ಆಗ್ಬೋದು, ಮತ್ತೊಂದು ಮನೆಯಲ್ಲಿ ಗಲಾಟೆ ಆಗ್ತಾ ಇರ್ಬೋದು, ಜಗಳ ಆಗಿರ್ಬೋದು, ಇದೆಲ್ಲ ನಮ್ಗೆ ಯಾಕ್ರಿ ಬೇಕು? ನಮ್ಮ ಜೀವನದಲ್ಲೇ ಎಷ್ಟೊಂದು ವಿಷಯಗಳಿದೆ ಅಲ್ವಾ? ಎಷ್ಟೊಂದು ವಿಷಯಕ್ಕೆ ನಮ್ಮ ಗಮನ ಬೇಕಾಗುತ್ತೆ. ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಗೆ ಗಮನ ಬೇಕಾಗುತ್ತೆ. ನಮ್ಮ ದೇಹ ಸರಿಯಾಗಿ ಅಚ್ಚುಕಟ್ಟಾಗಿ ನಾವು ಇಟ್ಕೊಂಡಿದ್ದೀವ, ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದೀವ, ನಮ್ಮ ಕೆಲಸದಲ್ಲಿ ನಾವು ನಾವು ಇಂಟ್ರೆಸ್ಟನ್ನು ತೋರಿಸ್ತಿದ್ದೀವ, ಅದನ್ನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋಗೋಣ ಹೊರತು ಬೇರೆಯವರ ವಿಷಯ ಆಗಿರಲಿ ಅಥವಾ ಬೇರೆಯವ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರು ಆ ವ್ಯಕ್ತಿಯನ್ನು ತಕ್ಷಣನೇ ದೂರ ಇಡಿ. ಯಾಕಂತ ಹೇಳಿದ್ರೆ ನೀವು ಇಲ್ಲದ ಕೂಡಲೇ ನಿಮ್ಮ ಬಗ್ಗೆ ಹೋಗಿ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಗಾಸಿಪ್ ಮಾಡೋದ್ರಿಂದ ನಮ್ಮ ಎನರ್ಜಿ ಡ್ರೈನ್ ಆಗ್ತಾ ಹೋಗುತ್ತೆ, ನಮಗೆ ನೆಗೆಟಿವ್ ಆರಾ ಕ್ರಿಯೇಟ್ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.